ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಸಹೋದರ ರಾಹುಲ್ ಗಾಂಧಿ ಅವರಿಗೆ ಭಾವನಾತ್ಮಕ ಪೋಸ್ಟ್ ಹಾಕಿದ್ದು, ಈ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಅಮೋಘ ಪ್ರದರ್ಶನದಲ್ಲಿ ಅವರ ಪಾತ್ರವನ್ನು ಶ್ಲಾಘಿಸಿದ್ದಾರೆ. ನಾನು ನಿಮ್ಮ ಹೆಮ್ಮೆಯ ಸಹೋದರಿ ಎಂದು ಹೇಳಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಪಕ್ಷದ ಉತ್ತಮ ಪ್ರದರ್ಶನದಲ್ಲಿ ತಮ್ಮ ಸಹೋದರಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂದು ರಾಹುಲ್ ಗಾಂಧಿ ಮಾಧ್ಯಮಗಳಿಗೆ ಹೇಳಿದ ಒಂದು ದಿನದ ನಂತರವೂ ಪ್ರಿಯಾಂಕಾ ಅವರಿಗೆ ಮೆಚ್ಚುಗೆಯ ಪೋಸ್ಟ್ ಬಂದಿದೆ. ಅವರು ನಿಮಗೆ ಏನು ಹೇಳಿದರು ಮತ್ತು ಮಾಡಿದರೂ ನೀವು ದೃಢವಾಗಿ ನಿಂತಿದ್ದೀರಿ. ನೀವು ಯಾವುದೇ ವಿರೋಧಾಭಾಸಗಳನ್ನು ಎಂದಿಗೂ ಹಿಮ್ಮೆಟ್ಟಲಿಲ್ಲ. ಅವರು ನಿಮ್ಮ ನಂಬಿಕೆಯನ್ನು ಎಷ್ಟು ಅನುಮಾನಿಸಿದ್ರು ಎಂಬುದನ್ನು ನಿಲ್ಲಿಸಲಿಲ್ಲ. ಅವರು ಹರಡಿದ ಸುಳ್ಳುಗಳು, ಅಗಾಧ ಪ್ರಚಾರದ ಹೊರತಾಗಿಯೂ ನೀವು ಸತ್ಯಕ್ಕಾಗಿ ಹೋರಾಡುವುದನ್ನು ನಿಲ್ಲಿಸಲಿಲ್ಲ. ನೀವು ಕೋಪ ಮತ್ತು ದ್ವೇಷವನ್ನು ಜಯಿಸಲು ಎಂದಿಗೂ ಅನುಮತಿಸಲಿಲ್ಲ. ಅವರು ನಿಮಗೆ ಪ್ರತಿನಿಧಿ ಪ್ರತಿದಿನ ಪ್ರೀತಿ, ಸತ್ಯ ಮತ್ತು ಧ್ಯೇಯದಿಂದ ಹೋರಾಡಿದರು. ನಿಮ್ಮನ್ನು ನೋಡಲು ಸಾಧ್ಯವಾಗದವರು ಈಗ ನಿಮ್ಮನ್ನು ನೋಡುತ್ತಾರೆ. ನಿಮ್ಮನ್ನು ಯಾವಾಗಲೂ ನೋಡಿದ ಮತ್ತು ತಿಳಿದಿರುವ ನಾನು ನಿಮ್ಮ ಸಹೋದರಿ ಎಂದು ಹೆಮ್ಮೆ ಪಡುತ್ತೇನೆ ಎಂದು ಪ್ರಿಯಾಂಕಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಗಾಂಧಿ ಬಂಧುಗಳು ಪಕ್ಷವನ್ನು ಒಂದು ದಶಕದಲ್ಲಿ ಅತ್ಯುತ್ತಮ ಲೋಕಸಭಾ ಚುನಾವಣೆಯ ಸಾಧನೆಗಾಗಿ ಕಾರಣರಾಗಿದ್ದಾರೆ. ಪಕ್ಷವು ಈ ಬಾರಿ ತೊಂಬತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಿದೆ. ಆದರೆ ಎರಡು ಸಾವಿರದ ಹತ್ತೊಂಬತ್ತರ ಐವತ್ತೆರಡು ಲೆಕ್ಕಾಚಾರದಿಂದ ದೊಡ್ಡ ಜಿದ್ದಾವಾಗಿತ್ತು. ಕಾಂಗ್ರೆಸ್ ಭಾಗವಾಗಿರುವ ಇಂಡಿಯಾ ಬ್ಲಾಕ್ ಎಲ್ಲಾ ಚುನಾವಣೋತ್ತರ ಸಮೀಕ್ಷೆಗಳನ್ನು ಧಿಕ್ಕರಿಸಿ ಎರಡುನೂರ ಮೂವತ್ತೆರಡು ಅಂಕಗಳನ್ನು ತಲುಪಿತು. ಬಿಜೆಪಿಗೆ ಬಹುಮತ ತಲುಪುವುದನ್ನು ತಡೆಯಿತು. ಫಲಿತಾಂಶಗಳು ಸ್ಪಷ್ಟವಾಗುತ್ತಿದ್ದಂತೆ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ, ರಾಹುಲ್ ಗಾಂಧಿ ಅವರ ಭಾರತ ಜೋಡೋ ಯಾತ್ರೆಯ ಪಕ್ಷದ ಪ್ರಚಾರದ ಅಡಿಪಾಯವನ್ನ ರೂಪಿಸಿತು ಎಂದು ಹೇಳಿದರು. ಮತ್ತೊಂದೆಡೆ ಪ್ರಧಾನಿ ಸೇರಿದಂತೆ ಬಿಜೆಪಿಯ ನಾಯಕರ ಮಾತಿನ ದಾಳಿಯನ್ನ ಎದುರಿಸುವಲ್ಲಿ ಪ್ರಿಯಾಂಕಾ ಗಾಂಧಿ ಪ್ರಮುಖ ಪಾತ್ರ ವಹಿಸಿದರು. ಅವರು ಉತ್ತರ ಪ್ರದೇಶದ ಎರಡು ಪ್ರತಿಷ್ಠಿತ ಸ್ಥಾನಗಳಾದ ಅಮೇಥಿ ಹಾಗೂ ರಾಯ್ಬರೇಲಿ ಪಕ್ಷದ ಪ್ರಚಾರವನ್ನ ಮುನ್ನಡೆಸಿದರು. ಕಳೆದ ಬಾರಿ ಬಿಜೆಪಿಯ ಸ್ಮೃತಿ ಇರಾನಿ ವಿರುದ್ಧ ಸೋತಿದ್ದ ಅಮೇಥಿಯನ್ನ ಕಾಂಗ್ರೆಸ್ನ ಕೆಎಲ್ ಶರ್ಮಾ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾಹುಲ್ ಗಾಂಧಿ ರಾಯ್ಬರೇಲಿಯಲ್ಲಿ ಮೂರು ಪಾಯಿಂಟ್ ಒಂಬತ್ತು ಲಕ್ಷಗಳ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ನಿನ್ನೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಗಾಂಧಿ ಅವರು ನಮ್ಮ ಸಹೋದರಿಯ ಪಾತ್ರ ಪ್ರಸ್ತಾಪಿಸಿದರು. ಉತ್ತರ ಪ್ರದೇಶದಲ್ಲಿ ನನ್ನ ಸಹೋದರಿ ಪ್ರಿಯಾಂಕಾಗೆ ದೊಡ್ಡ ಪಾತ್ರವಿದೆ ಎಂದು ಅವರು ಹೇಳಿದರು.